ಹಾಕ್ತೆ ಪೌಡ್ರು. ಮಳೆ ಬರ್ತೈತಾ?
Hi everyone, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ಅಂದರೆ ಇದು ಬಂದು ಭಾನುವಾರದ Vlog ಆಗಿರುತ್ತೆ. ನಿನ್ನೆ ಎಲ್ಲ ಶನಿವಾರ ಭುವರನಾಥ ಸ್ವಾಮಿ ದೇವಸ್ಥಾನ ಹಾಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದ್ವಿ. ಹಾಗೆ ನಿನ್ನೆ ಎಲ್ಲ ನಾನ್ ವೆಜ್ ತಿನ್ನೋದಿಲ್ಲ ಅಲ್ವಾ, ಅದರಲ್ಲೂ ಶನಿವಾರ. ಶನಿವಾರ ಅಂದರೆ ನಾವು ತಿಂತೀವಿ, ಬಟ್ ಹಸ್ಬೆಂಡ್ ತಿನ್ನೋದಿಲ್ಲ. ಹಾಗಾಗಿ ಶನಿವಾರ ರೇರು ಮಾಡೋದೇ ಇಲ್ಲ. ಯಾರಾದರೂ ರಿಲೇಟಿವ್ ಮನೆಗೆ ಬರ್ತಾರೆ ಅಂದರೆ ಮಾತ್ರ ಶನಿವಾರ ನಾನ್ ವೆಜ್ ಮಾಡೋದು. ಮತ್ತು ಅಲ್ಲಿಂದೆಲ್ಲ ಬಂದಿದ್ದು ಲೇಟ್ ಆಯಿತು, ಅಂದರೆ 5:30 6 ಗಂಟೆ ಅಷ್ಟರಲ್ಲಿ ಬಂದ್ವಿ. ಬಟ್ ಏನು ನಾನ್ ವೆಜ್ ಏನು ಮಾಡಲಿಲ್ಲ, ವೆಜ್ಜೇ ಮಾಡ್ಕೊಂಡ್ವಿ. ಇವತ್ತು ಸಂಡೇ ಹೇಗಿದ್ರು ಅಂದರೆ ತುಂಬ ದಿನಗಳಾದಮೇಲೆ ಇವತ್ತು ಸಂಡೇ ಫ್ರೀಯಾಗಿ ಮನೆಯಲ್ಲಿರೋದು. ಅಂದರೆ ಅಲ್ಲಿ ಇಲ್ಲಿ ಹೋಗೋದೇ ಜಾಸ್ತಿ ಆಗುತ್ತೆ. ಸಂಡೇ ಅಂದರೆ ಒಂದು ಜಾಸ್ತಿ ಒಂದು ಫಂಕ್ಷನ್ಗಳು, ಏನಾದರೂ ಫಂಕ್ಷನ್ ಇರುತ್ತೆ. ಆಲ್ಮೋಸ್ಟು ಈಗೆಲ್ಲ ಸಂಡೇ ಟೈಮೇ ಫಂಕ್ಷನ್ ಇಟ್ಕೊಳ್ಳೋದ್ರಿಂದ ಫಂಕ್ಷನ್ಗೆ ಹೋಗಬೇಕಾಗುತ್ತೆ. ಹಾಗೆ ಇವಾಗಂತೂ ಆಷಾಢ ಬೇರೆ ಇರೋದ್ರಿಂದ ಫಂಕ್ಷನ್ ಅಂತೂ ಒಂಥರ ಫಂಕ್ಷನ್ಗೆ ರಜಾ ಅಂತ ಹೇಳ್ಬೋದು. ಅದರಲ್ಲೂ ನಾವೇನಾದರೂ ಭಾನುವಾರ ಊರಿಗೆ ಹೋಗೋದು ಅಥವಾ ಇನ್ನೇನಾದರೂ ಅಂದರೆ ಹೋದ ಸಲ ಎಲ್ಲ ಭಾನುವಾರ ಬೆಂಗ್ಳೂರಿಗೆ ಹೋಗಿದ್ವಿ. ಹಂಗೆ ಇನ್ನೇನಾದರೂ ಹೊರಗಡೆ Shopping ಹೋಗೋದು, ಅದೇ ಊರಿಗೆ ರಿಲೇಟಿವ್ಸ್ ಮನೆಗೆ ಹೋಗೋದೇ ಹಾಗೆ ಆಗುತ್ತೆ. ಹಾಗಾಗಿ ಭಾನುವಾರ ಒಂಥರ ಫ್ರೀನೇ ಅನಿಸೋದಿಲ್ಲ ಅನಿಸುತ್ತೆ. ಅಯ್ಯಪ್ಪ, ಭಾನುವಾರ ಒಂದಿನ ಎಲ್ಲ ಮನೆಯಲ್ಲಿದ್ದು ಇರಬೇಕು ಅಂತ ಅನಿಸ್ತಾನೆ ಇರುತ್ತೆ ಯಾವಾಗಲೂ. ಪ್ರತಿ ಭಾನುವಾರ ಅದೇ ಅನ್ಕೋತೀನಿ, ಬಟ್ ಏನಾದರೂ ಒಂದು ಕೆಲಸ ಬಂದ್ಬಿಡುತ್ತೆ, ಊರಿಗೆ ಹೋಗೋದು ಇಲ್ಲೆಲ್ಲ ಹೋಗೋದು ಆಗೋಗುತ್ತೆ. ಹಾಗಾಗಿ ಇವತ್ತಂತೂ ಫಿಕ್ಸ್ ಆಗಿಬಿಟ್ಟಿದ್ವಿ, ಎಲ್ಲೂ ಹೋಗೋದು ಬೇಡ, ಮನೆಯಲ್ಲೇ ಏನಾದರೂ ಸ್ಪೆಷಲ್ ಮಾಡಿಕೊಂಡು ಊಟ ಮಾಡೋಣ, ಫ್ರೀಯಾಗಿರೋಣ ಅಂತ. ಆದರೂ ಹಸ್ಬೆಂಡ್ಗೇನೋ ಊರಲ್ಲಿ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅವಿ ಕರ್ಕೊಂಡು ಅವ್ರು ಬೆಳಿಗ್ಗೆನೇ ಹೋದರು. ಅಂದರೆ ಬೆಳಿಗ್ಗೆ ನಾವು ಎದ್ದೇಳೋದು ಸಂಡೇ ಸ್ವಲ್ಪ ಲೇಟೆ ನಾವು ಎದ್ದೇಳೋದು, ನಾನು ಚಾರ್ವಿ ಎದ್ದೇಳೋದು ಲೇಟೆ, ಏಕೆಂದರೆ ಡೈಲಿ ಬೇಗ ಎದ್ದಿರ್ತೀವಿ ಇಬ್ಬರೂ. ಹಾಗಾಗಿ ಸ್ವಲ್ಪ ಲೇಟೇ ಎದ್ದೇಳೋದು. ಹಾಗಾಗಿ ಯಜಮಾನ್ರು ನಾವು ಎದ್ದೇಳೋಷ್ಟರಲ್ಲೇ ಅವಿನ ಕರ್ಕೊಂಡು ಊರಿಗೆ ಹೋಗಿದ್ರು. ಅಂದರೆ ಮಧ್ಯಾಹ್ನದಷ್ಟರಲ್ಲಿ ಬರ್ತೀನಿ, ನೀವು ಬೆಳಿಗ್ಗೆ ತಿಂಡಿ ಏನಾದರೂ ಮಾಡ್ಕೊಂಡು ತಿಂದಿರಿ, ಮಧ್ಯಾಹ್ನ ಚಿಕನ್ ಏನಾದರೂ ತೊಗೊಂಡು ಬಂದು ಮಾಡಿ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗಿದ್ರು. ಚಾರ್ವಿ ಹೋಗಿ ಈಗ ಚಿಕನ್ ತಗೊಂಡು ಬಂದು ಇಟ್ಲು. ಅಷ್ಟರಲ್ಲಿ ನಿನ್ನೆ ಬರ್ತಾನೆ, ಅಂದರೆ ನಿನ್ನೆ ಸಂಜೆ ಬರ್ತಾನೆ ಇಲ್ಲಿ ಮಾರ್ಕೆಟಲ್ಲಿ ಸೊಪ್ಪೆಲ್ಲ ತಗೊಂಡು ಬಂದಿಟ್ಟಿದ್ದೆ. ಅಂದರೆ ಇವತ್ತು ಬಿರಿಯಾನಿ ಮಾಡೋ ಪ್ಲ್ಯಾನ್ ಇದ್ದಿದ್ದು, ಹಾಗಾಗಿ ಬಿರಿಯಾನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ತಗೊಂಡು ಬಂದಿದ್ದೆ. ಬಟ್ ಬಿರಿಯಾನಿ ಯಾಕೋ ಕ್ಯಾನ್ಸಲ್ ಆಯ್ತು ಇವತ್ತು. ಚಾರ್ವಿ ಅಮ್ಮ ಬಿರಿಯಾನಿ ಬೇಡ, ಕಬಾಬ್ ಮಾಡಿ ಇನ್ನೇನಾದರೂ ಗ್ರೇವಿ ಥರ ಮಾಡಮ್ಮ ಅಂತ ಹೇಳಿದ್ಲು. ಅದರಲ್ಲೂ bellulli kabab ಇವಾಗಂತೂ ಫುಲ್ಲು ಅದೇನೇ ನಮ್ಮ ಮನೇಲಿ ಜಾಸ್ತಿ ಏನೇ ಮಾಡಲಿ ಅಮ್ಮ bellulli kabab ಮಾಡಮ್ಮ, bellulli kabab ಮಾಡಮ್ಮ ಅಂತ ಚಾರ್ವಿ ಕೇಳ್ತಾಳೆ. ಆಮೇಲೆ ನಮಗೂ ಅಷ್ಟೇ ಈಗ ನಾರ್ಮಲ್ ಕಬಾಬ್ಗಿಂತ bellulli kabab ಇಷ್ಟ ಆಗ್ಬಿಟ್ಟಿದೆ. ಅದು ಏನು ಮಾಡೋದು ಈಸಿ, ಹೇಗೋ ಮಾಡಿಬಿಡೋಣ ಅದನ್ನೇ ಅಂತ ಅಂದ್ಬಿಟ್ಟು bellulli kabab ಮಾಡಿ ಏನಾದರೂ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ chicken sukka ಮಾಡಬೇಕು ಅನ್ನಿಸ್ತು. ಯಾವಾಗೂ ಚಾಪ್ಸು ಗ್ರೇವಿ ಮಾಡ್ತಾ ಇರ್ತೀನಿ, ಇನ್ನೇನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಯಜಮಾನ್ರಿಗೇನು ಹೇಳಿಲ್ಲ. ಆಯಿತು ಏನೋ ಒಂದು ಗ್ರೇವಿನ ಸಾಂಬಾರು ಮಾಡಿರ್ತೀನಿ ಅಂತಂದೆ, ಸರ್ಪ್ರೈಸಾಗಿ ಮಾಡೋಣ ಅಂತ ಅಂದ್ಬಿಟ್ಟು chicken sukka ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೆ. ಚಾರ್ವಿ ಸುಮ್ಮನೆ TV ನೋಡ್ತಾ ಕೂತಿದ್ಲು, ಏನಾದರೂ ಎಲ್ಪ್ ಮಾಡ್ಲಾ ಅಮ್ಮ ಅಂತ ಸುಮ್ಮನೆ ನನ್ನೇನಾದರೂ ಅಂತಾಳೆ ಅಂದ್ಬಿಟ್ಟು ಏನಾದರೂ ಎಲ್ಪ್ ಮಾಡಲಾ ಅಮ್ಮ ಅಂತ ಕೇಳಿದ್ಲು. ಹೇಗಿದ್ರು ಬೆಳ್ಳುಳ್ಳಿ ಈರುಳ್ಳಿ ಬಿಡಿಸುವೆ, ಬೆಳ್ಳುಳ್ಳಿ ತಗೊಂಡು ಬಾ ಅಂತ ಹೇಳಿದೆ. ಆಮೇಲೆ ಅಯ್ಯೋ ಟಿವಿ ನೋಡ್ತಾ ಕೂತಿದ್ನಲ್ಲ ಯಾಕಪ್ಪ ಕೇಳಿದೆ ಅನ್ನೋ ಥರ ಅವಳು ಎತ್ಕೊಂಡು ಬಂದು ಬೆಳ್ಳುಳ್ಳಿನ. ಆಮೇಲೆ ಅವಳ ಕೈಯಲ್ಲೇ ಬೆಳ್ಳುಳ್ಳಿನೆಲ್ಲ ಬಿಡಿಸ್ದೆ. ಹಾಗೆ ನಾನು ಈರುಳ್ಳಿನೆಲ್ಲ ಬಿಡಿಸಿ ಎತ್ತಿಟ್ಕೊಂಡು ಬೇಗ ಅಡುಗೆಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಿಡಿಸೋ ಕೆಲಸ ಎಲ್ಲ ಮಾಡಿಕೊಂಡೆ. ಬಟ್ ಈರುಳ್ಳಿ ನನಗೆ ಈರುಳ್ಳಿ ಬಿಡಿಸ್ಬೇಕಾದ್ರೆ ಕಣ್ಣಲ್ಲಿ ಬೇಗ ನೀರು ಬಂದುಬಿಡುತ್ತೆ, ತುಂಬಾ ಸ್ಟ್ರಾಂಗ್ ಇರುತ್ತೆ ಈರುಳ್ಳಿ. ಆಮೇಲೆ ಅಂದರೆ ನಾನು ಪುದೀನ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಹಾಗೆ ಇಟ್ಬಿಟ್ಟೆ, ಆಮೇಲೆ ಬಿಡಿಸೋಣ ಆಗಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಬರೀ ಕೊತ್ತಂಬರಿ ಸೊಪ್ಪನ್ನು ಬಿಡಿಸ್ಕೊಂಡೆ. ಇವಾಗ ನಾನು ಮಾಡ್ತಾಯಿರೋ ಅಡುಗೆಗೆ ಪುದೀನ ಸೊಪ್ಪು ಅವಶ್ಯಕತೆ ಏನಿಲ್ಲ, ಪುದೀನ ಸೊಪ್ಪು ಮೆಂತ್ಯ ಸೊಪ್ಪು ಯಾವುದೂ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಬರೀ ಎಷ್ಟು ಯಾವ ಸೊಪ್ಪು ಬೇಕು ಅದನ್ನು ಮಾತ್ರ ಬಿಡಿಸ್ಕೊಂಡೆ. ಆಮೇಲೆ ಫ್ರೀ ಆದಮೇಲೆ ಸಂಜೆ ಮೇಲೆ ಬಿಡಿಸಿದ್ರಾಯಿತು ಆ ಸೊಪ್ಪೆಲ್ಲನೂ ಅಂತ. ಅಷ್ಟರಲ್ಲಿ ಚಿಕನ್ ಚಾರ್ವಿ ಆಲ್ರೆಡಿ ತೊಗೊಂಡು ಬಂದು ಇಟ್ಟಿದ್ಲಲ್ಲ. ಇನ್ನೊಂದು ಏನಪ್ಪ ಇವತ್ತು ಅಂತಂದರೆ ಅಭಿ ಮನೆಯಲ್ಲಿಲ್ಲ, ಅವ್ರ ಅಪ್ಪನ ಜೊತೆ ಹೋಗಿರೋದ್ರಿಂದ ಬೇಗ ಬೇಗ ಎಲ್ಲ ಬೆಳಿಗ್ಗೆ ಎಲ್ಲ ಬಟ್ಟೆ ವಾಶ್ ಮಾಡೋದು ಜಾಸ್ತಿ ಕೈಯಲ್ಲಿ ವಾಶ್ ಮಾಡೋದು ಬಟ್ಟೆ ಇದ್ಬಿಟ್ಟಿತ್ತು. ಅದನ್ನೆಲ್ಲ ವಾಶ್ ಮಾಡಿ ಒಣಗಾಕಿ ಎಲ್ಲ ಕೆಲಸ ಮಾಡಿ ವ್ಲಾಗ್ನ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ದು ನಾನು. ಮತ್ತು ಚಿಕನ್ನು ಆಲ್ಮೋಸ್ಟ್ ಚಿಕನ್ ಎಲ್ಲರಿಗೂ ಗೊತ್ತು ತೊಳೆಯೋದು ಯಾವ ಥರ ಅಂತ. ಏನಾದರೂ ಚಿಕನ್ ಒಂದೊಂದು ಈ ಸ್ಮೆಲ್ ಬಂದುಬಿಡುತ್ತೆ, ಒಂಥರ ಚಿಕನ್ನೇ ಒಂಥರ ಸ್ಮೆಲ್ಲು ಒಂದೊಂದು ಅನಿಸ್ಬಿಡುತ್ತೆ. ಒಂದೊಂದು ಫ್ರೆಶ್ಶಾಗಿ ಕಟ್ ಮಾಡಿಕೊಡ್ತಾರೆ. ಏನಾದರೂ ಚಿಕನ್ ನಾವು ಯಾವ ಥರ ಮಾಡಿದ್ರು ಸ್ಮೆಲ್ ಬರ್ತಾ ಇದೆ ಅಂತಂದರೆ ಸ್ವಲ್ಪ ಒಂದೆರಡು ಸಲ ಚಿಕನ್ನ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ನಿಂಬೆ ಹುಳಿ ರಸ ಇರುತ್ತಲ್ಲ, ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು 10 ನಿಮಿಷ ನೆನೆ ಹಾಕ್ಬಿಟ್ಟು ಆಮೇಲೆ ತೊಳೆದ್ರೆ ಆ ಚಿಕನ್ ಆ ಸ್ಮೆಲ್ ಗಾಬು ಇರುತ್ತಲ್ಲ ಅದು ಕಂಪ್ಲೀಟಾಗಿ ಹೋಗ್ಬಿಡುತ್ತೆ, ಫ್ರೆಶ್ಶಾಗಿ ಚಿಕನ್ ಅನಿಸುತ್ತೆ. ನಾನು ಯಾವಾಗಲೂ ಚಿಕನ್ ತೊಳಿಬೇಕಾದ್ರೆ ಇದೇ ಟಿಪ್ಸ್ನ ಫಾಲೋ ಮಾಡ್ತೀನಿ. ಅಂದರೆ ಏನೋ ಒಂಥರ ಒಂದೊಂದು ಸಲ ಚಿಕನು ಒಂದೊಂದು ಸಲ ಹೆಂಗೆ ತೊಳಿಲಿಲ್ಲ, ನಾರ್ಮಲಾಗಿ ತೊಳೆದ್ರು ಚೆನ್ನಾಗೇ ಇರುತ್ತೆ. ಒಂದೊಂದು ಸಲ ಒಂಥರ ಚಿಕನ್ ಏನೋ ಒಂಥರ ಸ್ಮೆಲ್ಲು ಅನಿಸ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ನಾನು ಚಿಕನ್ ತೊಳಿಬೇಕಾದ್ರೇ ಅರಿಶಿನ ಮತ್ತು ನಿಂಬೆಹಣ್ಣು ರಸನ ಹಾಕಿ ಚಿಕನ್ನ ತೊಳಿತೀನಿ. ಆಮೇಲೆ ಚಿಕನೆಲ್ಲ ತೊಳೆದಿದ್ದು ಅಂದರೆ 1.5 kg ಅಷ್ಟು ಚಿಕನ್ ತರಿಸಿದ್ದು ಸಾಕು. ಇವತ್ತು ಏನೇನು ಬೇರೆ ನೆಂಟರು ಯಾರಿಲ್ಲ, ಬರೀ ನಾವೇ ಅಲ್ವಾ, ಮತ್ತು ನಾಳೆ ಸೋಮವಾರ ಇಡೋದಂತೂ ಬೇಡ, ಇವಾಗ ಮತ್ತು ನೈಟ್ಗಾದರೆ ಸಾಕು ಅಂತ ಅಂದ್ಬಿಟ್ಟು ಜಸ್ಟ್ 1.5 kg chicken ತರಿಸಿದೆ. ಅದರಲ್ಲೇ ಚಿಕನ್ ಸುಕ್ಕಾಗ ಅರ್ಧ ಮತ್ತು ಚಿಕನ್ ಕಬಾಬ್ಗೆ ಅರ್ಧ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಕಬಾಬ್ ಮಾಡಿ ಇಟ್ಬಿಟ್ರೆ, ರೆಡಿ ಮಾಡಿ ಕಲಸಿ ಇಟ್ಬಿಟ್ರೆ ಆಮೇಲೆ chicken sukka ಮಾಡ್ಕೋಬೋದು, ಆಮೇಲೆಲ್ಲ ಆದಮೇಲೆ ಲಾಸ್ಟಲ್ಲಿ ಕಬಾಬ್ ಹಾಕೋಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದು ಅಡುಗೆ ಮಾಡಬೇಕಾದ್ರೆ ಅವಿ ಯಾವಾಗಲೂ ಬಂದು ನನಗೆ ಡಿಸ್ಟರ್ಬ್ ಮಾಡೋದು, ಎಳಿಯೋದು, ಅದೇ ಕೆಲಸ ಮಾಡ್ತಾ ಇರ್ತಾಳೆ ಯಾವಾಗಲೂ. ಇವತ್ತು ಅವಳಿಲ್ಲ ಫ್ರೀಯಾಗಿ ಅಡುಗೆ ಮಾಡಬೇಕು ಅಂತಂದ್ಬಿಟ್ಟು, ಅಂದರೆ ಯಜಮಾನ್ರು ಸ್ವಲ್ಪ ಬೇಗ ಬರ್ತೀನಿ ಅಂತ ಅಂದಿದ್ರು 1:30 ಅಷ್ಟರಲ್ಲೆಲ್ಲ. ಅವರು ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೆ 1 ಗಂಟೆ ಮೇಲೆ, ಅವ್ರು ಬರೋಷ್ಟ್ರಲ್ಲಿ ಬೇಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಈ bellulli kabab ನಾನು ಮಾಡ್ತಾಯಿದ್ದಾಗ ನಾನು ಆಲ್ರೆಡಿ ಒಂದು 2-3 ಸಲ bellulli kabab ನಾನು ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಶೇರ್ ಮಾಡಿದಾಗ ನೀವು ಯಾವ ರೀತಿ ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಅಂತ ಕೇಳಿದ್ರಿ. ನಾನೀಗ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನಾನೊಂದು 3 ಪೀಸ್ ಚಕ್ಕೆ, ಒಂದು 4 ಪೀಸ್ ಲವಂಗ, ಒಂದು ಸ್ವಲ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕೋತಾ ಇದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿನೂ ಖಾರಕ್ಕೆ ತಕ್ಕಂಗೆ ಒಂದು 7-8 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಜಸ್ಟ್ 6 ಐಟಮ್ನ ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂಚೂರು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೀಗ ಕಲಸೋದಕ್ಕೆ ನಾನೀಗ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರು, 1 ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ 1 ಸ್ಪೂನಷ್ಟು ಕಡಲೆ ಹಿಟ್ಟು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಿಟ್ಟು 4 ಥರ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಬಟ್ಲಷ್ಟು ಮೊಸರು, ಕಸೂರಿ ಮೇಥಿ ಸೊಪ್ಪು. ಆಮೇಲೆ ಆಪ್ಷನಲ್ಲಿ ಇದು ನಾನು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ ಕಬಾಬ್ಗೆ. ನಾನು ಯಾವಾಗೂ ಕಬಾಬ್ ಮಾಡಬೇಕಾದ್ರೆ ಬಿಳಿ ಎಳ್ಳನ್ನ ಸೇರಿಸ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಸ್ವಲ್ಪ ಆಯಿಲು, ಹಾಗೆ ಒಂದು ಪೂರ್ತಿ ಮೊಟ್ಟೆ ಹಾಕೋತಾ ಇಲ್ಲ, ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಮೊಟ್ಟೆ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪನ ನಾನು ಮುಖಕ್ಕೆ ಹಾಕೊಳ್ಳೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಚಿಕನ್ ನಾವು ಕಡಿಮೆ ಹಾಕೋತಾ ಇರೋದ್ರಿಂದ, ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಕೋತಾ ಇರೋದ್ರಿಂದ ನಾನು ಒಂದು ಪೂರ್ತಿ ಮೊಟ್ಟೆ ಹಾಕ್ಕೊಂಡಿಲ್ಲ. ಆಮೇಲೆ ಇದಕ್ಕೆ ಚಿಕನು ಅಂದರೆ ಆಲ್ಮೋಸ್ಟ್ ಎಲ್ಲ ನಾನು ಬೋನ್ಲೆಸ್ ಚಿಕನೇ ಹಾಕ್ಕೊಂಡಿದ್ದೀನಿ. ಅಂದರೆ ಮೂಳೆ ಇರೋ ಪೀಸ್ ಎಲ್ಲ ಚಿಕನ್ ಗ್ರೇವಿ ಅಥವಾ ಏನಾದರೂ ಸಾಂಬಾರು ಮಾಡಿದ್ರೆ ಮೂಳೆ ಇರೋ ಪೀಸ್ ಚೆಂದ ಚಿಕನ್ಗೆ. ಕಬಾಬ್ ಬೇಕಾದ್ರೆ ಯಾವ ರೀತಿ ಇದ್ದರೂ ತಿಂದರೂ ಚೆನ್ನಾಗಿರುತ್ತೆ, ಕಬಾಬ್ ಯಾವ ರೀತಿನಾದರೂ ತಿನ್ಬೋದು ಅಂತ ಅಂದ್ಬಿಟ್ಟು ಇದಕ್ಕೆಲ್ಲ ಮೂಳೆ ಇಲ್ದಿರೋ ಪೀಸ್ ಎಲ್ಲ ಹಾಯ್ಕೊಂಡು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕರೆಕ್ಟಾಗಿ ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ಎತ್ತಿಟ್ಕೊಂಡೆ. ಆಮೇಲೆ ನಾನು ಆಲ್ರೆಡಿ ಕಲಿಸ್ತಾ ಇದ್ದೆ, ಉಪ್ಪನ್ನೇ ಹಾಕೋದು ಮರ್ತ್ಬಿಟ್ಟೆ. ಹಾಗಾಗಿ ಉಪ್ಪಿಲ್ಲ ಅಂದರೆ ಕಬಾಬ್ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಖಾರಕ್ಕೆ ನಾವಿಲ್ಲಿ ಹಸಿರು ಮೆಣಸಿನ್ಕಾಯಿ ಒಂದೇ ಹಾಕ್ಕೊಂಡಿರೋದು, ಯಾವುದೇ ಮೆಣಸು ಜೀರಿಗೆ ಇನ್ಯಾವುದು ಹಾಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಟೇಸ್ಟಿಯಾಗಿ ಕಬಾಬ್ ಆಗುತ್ತೆ. ನಮಗಂತೂ ಇದು ಫೇವ್ರೇಟೇ ಆಗಿಬಿಟ್ಟಿದೆ ಈಗ ಕಬಾಬು. ಚೆನ್ನಾಗಿ ಆ ಹಿಟ್ಟು ಅದನ್ನೇ ಅದು ಇದು ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕು. ಆಮೇಲೆ ಕಲಸಿದ ಮೇಲೆ ನಾವು ಫ್ರಿಡ್ಜಲ್ಲೂ ಬೇಕಾದರೂ ಇಟ್ಕೋಬೋದು, ಅಥವಾ ಏನಿಲ್ಲ ಒಂದು ಅರ್ಧ ಗಂಟೆ, ಒಂದು ಮಿನಿಮಮ್ ಒಂದು ಅರ್ಧ ಗಂಟೆ ಮೇಲಾದರೆ ಚಿಕನ್ ಚೆನ್ನಾಗಾಗುತ್ತೆ, ಸಾಫ್ಟಾಗೆಲ್ಲ ನೆಂದಿರುತ್ತೆ. ಆಮೇಲೆ ನಾವು ಕಬಾಬ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಹಾಗಾಗಿ ಒಂದು ನಾನು 1 ಅವರ್ ಮುಂಚೆನೇ ಕಲಸಿ ಇಟ್ಬಿಟ್ಟೆ ಫಸ್ಟು. ಹಾಗಾಗಿ ಅದಕ್ಕೋಸ್ಕರನೇ ನಾನು ಫಸ್ಟು ಕಬಾಬ್ನ ಕಲಸಿ ಇಟ್ಬಿಟ್ಟೆ, ಆಮೇಲೆ chicken sukka ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನೊಂದೇನಪ್ಪ ಅಂದರೆ ನಮ್ಮನೆಯಲ್ಲಿ ಚಿಕನ್ ಮಾಡಿ ಆಲ್ರೆಡಿ ಒಂದು 20 ದಿನ ಒಂದು ತಿಂಗ್ಳು ಹತ್ತತ್ರನೇ ಆಗಿಬಿಟ್ಟಿತ್ತು. ತುಂಬ ದಿನಗಳಾದಮೇಲೆ ಅಂದರೆ ನಾರ್ಮಲಾಗಿ ವೀಕ್ಲಿ ಒನ್ ಟೈಮ್ ಮಾಡೇ ಮಾಡ್ತಿದ್ವಿ. ಅಂದರೆ ಎಲ್ಲೂ ಹೋಗಲಿಲ್ಲ ಅಂದರೆ ವೀಕ್ಲಿ ಒನ್ ಟೈಮ್, ಅಂದರೆ ಜಾಸ್ತಿನೂ ತಿನ್ನೋದಿಲ್ಲ, ವಾರದಲ್ಲಿ ಒಂದೇ ದಿನ ತಿನ್ನಬೇಕು ಅನ್ನೋದು ನನ್ನ ಪಾಲಿಸಿ. ಬಟ್ ಯಜಮಾನ್ರಿಗೆ ಚಿಕನ್ ಮಟನ್ ಅಂದರೆ ಇಷ್ಟ. ನಾನು ಹಾಗಾಗಿ ವಾರಕ್ಕೆ ಒಂದಿನ ಮಾಡ್ತಿದ್ದೆ. ಇವಾಗ ಅಲ್ಲಿ ಇಲ್ಲಿ ಹೋಗೋದ್ರಿಂದ ಚಿಕನ್ ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಹಾಗೆ ಇವಾಗ chicken sukka ಮಾಡ್ತಾಯಿದ್ದೀನಲ್ಲ, ಫಸ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಈಗ ಏನೇನು ಹಾಕ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ, 1 ಸ್ಪೂನಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸೋಂಪು, ಹಾಗೆ ಒಂದು 3 ಸ್ಪೂನಷ್ಟು ಧನಿಯಾ ಬೀಜ, ಹಾಗೆ ಒಂದು 3 ಗುಂಟೂರು ಮೆಣಸಿನ್ಕಾಯಿ, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಹಾಗೆ ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಚಿಕನ್ಗೆ ನೀವು ಕಬಾಬ್ ಮಾಡಲಿ, chicken sukka ಮಾಡಲಿ, ಗ್ರೇವಿ ಮಾಡಲಿ ಅಥವಾ ಬಿರಿಯಾನಿನೇ ಮಾಡಲಿ, ಬೆಳ್ಳುಳ್ಳಿನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಅದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊನೆ ಹಂತದಲ್ಲಿ ಇನ್ನೊಂದು 2 ನಿಮಿಷ ಫ್ರೈ ಮಾಡೋದಿದೆ ಅನ್ನೋ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಆರೋದಕ್ಕೆ ಬಿಟ್ಟಿದ್ದೀನಿ. ಅದು ಆರಿದ್ಮೇಲೆ ಹಾಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೋತೀನಿ. ಹಾಗೆ ಅದೇ ಬಾಣಲಿಗೆ ಈಗ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ಆಮೇಲೆ ಅದನ್ನು ಫ್ರೈ ಮಾಡಿಕೊಂಡು ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ಗರಂ ಮಸಾಲ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಏಕೆಂದರೆ ನಾವು ಯಾವುದೇ ಚಕ್ಕೆ ಲವಂಗ ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಗರಂ ಮಸಾಲ ಹಾಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈ ಮೂರೂ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅಂದರೆ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು 7-8 ನಿಮಿಷ ಹಾಗೆ ಮುಚ್ಚಿಟ್ಟಿದ್ದೆ. ಈಗ ಆ ಲಿಡ್ನ ಓಪನ್ ಮಾಡಿಬಿಟ್ಟು ನಾನೀಗ ರುಬ್ಕೊಂಡಿರೋಂಥ ಪೇಸ್ಟು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಫುಲ್ಲು ನುಣ್ಣಗೂ ರುಬ್ಕೊಂಡಿರಲಿಲ್ಲ ನಾನು ಆ ಪೇಸ್ಟ್ನ, ಒಂದು 95% ಅಷ್ಟು ರುಬ್ಕೊಂಡಿದ್ದೆ, ಇನ್ನೊಂದು 5% ಅಷ್ಟು ತರ್ತರಿಯಾಗಿ ರುಬ್ಬಿದೆ ಅಂದ್ಕೋಬೋದು. ಆಮೇಲೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಆಮೇಲೆ ಅದನ್ನು ಹಾಕಿದ್ಮೇಲೆ ಅಂದರೆ ಚಿಕನ್ ಆಲ್ಮೋಸ್ಟ್ ನಾವು ಬೆಂದಿದೆ ಅನ್ನೋ ಟೈಮಲ್ಲೇ ನಾವು ಈ ಅಂದರೆ ಒಂದು 80% ಬೆಂದಿದೆ ಚಿಕನು ಅಂತ ಅಂದಮೇಲೆ ನಾವು ಈ ಪೇಸ್ಟ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, chicken sukka ರೆಡಿ ಆಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆ ಹಣ್ಣಿನ ರಸ ಹಾಕೋದು ಮರಿಬಾರ್ದು. ನಿಂಬೆ ಹಣ್ಣಿನ ರಸ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಈಸಿ ಆದಂಥ, ತುಂಬ ಟೇಸ್ಟಿ ಆದಂಥ chicken sukka ರೆಡಿ ಆಗುತ್ತೆ. ಒಬ್ಬೊಬ್ಬರು ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಈಸಿ ಮೆಥಡಲ್ಲೇ ಮಾಡೋದು, ಹಾಗಾಗಿ ಈಸಿ ಮೆಥಡಲ್ಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ಅಂದರೆ ತುಂಬ ವರ್ಷಗಳಾಗಿದೆ ಈ chicken sukka ಮಾಡಿ, ಹಾಗಾಗಿ ಇವತ್ತು ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಈ chicken sukka. ನೀವು ಟ್ರೈ ಮಾಡಿ ನಿಜವಾಗ್ಲೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತುಂಬಾ ಜಾಸ್ತಿ ಇಂಗ್ರೀಡಿಯೆಂಟ್ಸು ಇಲ್ಲ, ಹಾಗೆ ತುಂಬ ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು. ಆಮೇಲೆ chicken sukka ಮಾಡ್ತಾ ಮಾಡ್ತೀನಿ ನಾನು ಸೈಡಲ್ಲೇ ರೈಸು ಮುದ್ದೆ ಎರಡನ್ನೂ ಮಾಡಿಟ್ಕೊಬಿಟ್ಟೆ. ಆಮೇಲೆ ಕಬಾಬ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಮುದ್ದೆ ರೈಸು ಆಮೇಲೆ ಮಾಡ್ತೀನಿ ಅಂದರೆ ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ ಯಜಮಾನ್ರು ನಾನು chicken sukka ಚಿಕನ್ ಹಾಕ್ತಾ ಇದ್ದಂಗೆ ಬಂದುಬಿಟ್ರು ಅವರು, ಇನ್ನೂ ಮಾಡಿಲ್ವ ಅಡುಗೆನ, ಆಲ್ರೆಡಿ 2 ಗಂಟೆ ಮೇಲಾಗಿದೆ ಅಂತ ಹೇಳಿದ್ರು. ಹೊಟ್ಟೆ ಬೇರೆ ಹಸಿತಾ ಐತೆ ನನಗೆ ಅಂತಂದರು. ಹಾಗಾಗಿ chicken sukka ಸೈಡಲ್ಲಿ ಬೇಯ್ತಾ ಇದ್ದಂಗೆ ನಾನು ಇನ್ನೊಂದು ಸೈಡು ಫಸ್ಟು ಅನ್ನ ಕುಗ್ಸಿ ಇಟ್ಬಿಟ್ಟು ಮುದ್ದೆನೂ ಮಾಡಿ ಇಟ್ಕೊಬಿಟ್ಟೆ. ಆಮೇಲೆ ಈಗ ಲಾಸ್ಟಲ್ಲಿ ಇಲ್ಲಿ ಕಬಾಬ್ ಮಾಡ್ಕೋತಾ ಇದ್ದೀನಿ. ಕಬಾಬು ನೀವು ನೋಡ್ತಾ ಇರ್ಬೋದು, ಫಸ್ಟು ಗ್ರೀನ್ ಕಲರ್ ನಾವು ಕಲಿಸಿದಾಗ ಗ್ರೀನ್ ಕಲರ್ ಇರುತ್ತೆ, ಬೇಯ್ತಾ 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 ನಾರ್ಮಲ್ ಕಬಾಬ್ ಕಲರ್ ಬಂದ್ಬಿಡುತ್ತೆ. ನಾನು ನೋಡಿ ಈ ಬಾಣಲಿಲಿ ಯಾಕೆ ಮಾಡ್ಕೋತಾ ಇದ್ದೀನಿ ಅಂದರೆ ಕಬಾಬ್ಗೆ ನಾವು ಜಾಸ್ತಿ ಎಣ್ಣೆ ಹಾಕೋದ್ರಿಂದ ಈಗ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ನಾವು ಬೇಯಿಸ್ಕೋಬೇಕಾಗುತ್ತೆ ಕಬಾಬ್ಗೆ. ಇದು ತಳ ಸ್ವಲ್ಪ ಆಳವಾಗಿದೆ. ಆಮೇಲೆ ಕಬಾಬ್ ಎಣ್ಣೆ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಿ. ಕಬಾಬ್ ಎಣ್ಣೆನ ಪುನಃ ಇನ್ನೇನಾದರೂ ಅಡುಗೆಗೆ ಮುಗ್ಗೆ ಯೂಸ್ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಆಮೇಲೆ ಬೇಕಾದ್ರೆ ಆಚೆಗೆ ಚೆಲ್ಬಿಡ್ಬೋದು. ಮತ್ತು ತಳ ಬೇರೆ ಸ್ವಲ್ಪ ಇದು ಆಳವಾಗಿದೆ, ಅದರಿಂದ ಕಬಾಬ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೋಬೋದು ಅಂದ್ಬಿಟ್ಟು ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಬಾಣಲಿಲಿ ಬೇಯಿಸ್ಕೊಂಡೆ. ನಿಜವಾಗ್ಲೂ ಕಬಾಬು ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಈ ಚಿಕನ್ ಸುಕ್ಕನೂ ತುಂಬ ಮುದ್ದೆಗಂತೂ ಒಳ್ಳೆ ಪರ್ಫೆಕ್ಟ್ ಕಾಂಬಿನೇಷನು. ಇದ್ರ ಜೊತೆಗೆ ನೀವು ಪರೋಟ, ರೋಟಿ ಅಥವಾ ಚಪಾತಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಮಾಡ್ಕೋಬೋದು ಈ ಚಿಕನ್ ಸುಕ್ಕಾಗೆ. ಆಮೇಲೆ ನಾನು ಫಸ್ಟು ಅವ್ರಿಗೆ ಹೊಟ್ಟೆ ಹಸಿತಾ ಇದೆ ಅಂತಂದ್ರಲ್ಲ ಅಂದ್ಬಿಟ್ಟು ಸ್ವಲ್ಪ ಕಬಾಬ್ ಮಾಡಿಬಿಟ್ಟು ಊಟ ಎಲ್ಲ ಹಾಕೊಟ್ಬಿಟ್ಟು ಆಮೇಲೆ ಮಿಕ್ಕದನ್ನೆಲ್ಲ ನಾನು ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಮಾಡೋದಕ್ಕೆ ಅಂದರೆ ಕಬಾಬ್ ಎಷ್ಟು ಬೇಯಿಸಿಟ್ರು ಖಾಲಿ ಆಗುತ್ತೆ. ಫಸ್ಟ್ ಅವ್ರಿಗೆ ಹಾಕ್ಕೊಟ್ಬಿಡೋಣ, ಚಾರ್ವಿನೂ ಹೊಟ್ಟೆ ಹಸಿತೈತೆ ಅಮ್ಮ ಅಂತಂದ್ಲು. ಈಗ ಹುಡುಗರು ಅವರೆಲ್ಲ ತಿನ್ಕೊಬಿಡಲಿ, ಆಮೇಲೆ ನಾನು ತಿಂದ್ರಾಯಿತು ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಊಟಕ್ಕೆಲ್ಲ ಹಾಕ್ಕೊಟ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಅಂದರೆ ಮಿಕ್ಕಿದ್ದು ಪೂರ್ತಿ ಎಲ್ಲನೂ ಬೇಯಿಸ್ತಾ ಇಲ್ಲ. ಸಂಜೆಗೆ ಬೇಕು ಅಂದರೆ ಫ್ರೆಶ್ಶಾಗಿ ಹಾಕ್ಕೊಳ್ಳೋಣ, ಇವಾಗ ಸ್ವಲ್ಪ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೆ. ಹೇಗೋ ಸ್ವಲ್ಪ ಉಳ್ದಿದ್ದು ಸರಿ ಹೋಯಿತು. ನಾನು ಊಟ ಎಲ್ಲ ಆದಮೇಲೆ ಸಡನ್ನಾಗಿ ಫ್ರೆಂಡು ಅಂದರೆ ಯಜಮಾನ್ರ ಫ್ರೆಂಡ್ ಬಂದರು. ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ ಇಬ್ಬರು ಬಂದರು. ಹೇಗೋ ಈ ಕಬಾಬ್ ಇದ್ದಿದ್ದಕ್ಕೆ, ಕಬಾಬ್ ಇಟ್ಟಿದ್ದಕ್ಕೆ ಅವ್ರಿಗೂ ಹಾಕ್ಕೊಟ್ಬಿಟ್ಟು ಖಾಲಿ ಮಾಡಿದ್ವಿ.
ಇಲ್ಲಿ ಅಲ್ಲಿ ಹೆಂಗ್ ಕಾಣಿಸ್ತಾ ಇದೆ?
ತಪ್ಪು.
ಕಪ್ಪ ಹಾಕಿದ್ದೀನಲ್ಲ, ನಿಂತ್ಕೋ ನಿಂತ್ಕೋ, ಕಾಣಲ್ಲ ನೀನು ಅಲ್ಲಿ. ಕಪ್ಪ ಹಾಕಿದ್ದೀನಲ್ಲಮ್ಮ, ಕಪ್ಪ ಹಾಕಿದ್ದೀನಿ.
ಇದು.
ಅಲ್ಲಡು ಅವಿನ, ಏನು ಹಾಕ್ಬೇಕು?
ಇದು.
ಇನ್ನೇನು ಹಾಕ್ಬೇಕು?
5 5
ಹಾ, ಪೌಡ್ರ್ ಹಾಕಿದ್ನಲ್ಲ, ಹಾಕಿದ್ನಲ್ಲ ಪೌಡ್ರಾ, ಪೌಡ್ರ್ ಹಾಕಿದ್ನಲ್ಲ, ಇನ್ನೇನು ಹಾಕ್ಬೇಕು?
5 5
ಹಾಕ್ತೆ ಪೌಡ್ರು, ಕ್ರೀಮು ಹಾಕಿದ್ನಲ್ಲ,
3 5
ಪೌಡ್ರನು ಹಾಕ್ತೆ,
5.
ಕ್ರೀಮು ಪೌಡ್ರು ಎಲ್ಲ ಆಯಿತು. ಇನ್ನೇನು ಬೇಕು?
ಇದು ಇದು.
ಅದೇನಿದು ರಿಬ್ಬನ್, ಇದು ಅದು ರಿಬ್ಬನ್.
ಇದು.
ಇನ್ನೇನು ಬೇಕು?
ಇದು ಇದು ಇದು.
ಇದು ಅಪ್ಪು, ಇಲ್ಲ ಅಪ್ಪು ಅಪ್ಪು. ಓ
ಆಮೇಲೆ ಇವತ್ತು ಭಾನುವಾರ ಚಾರ್ವಿಗೆ ಟ್ಯೂಷನ್ ಇತ್ತು, ಹಾಗಾಗಿ ಅವಳು ಟ್ಯೂಷನ್ಗೆ ಹೊರಟ್ಲು. ಮತ್ತು ನಮ್ಮ ರಿಲೇಟಿವ್ಸ್ಗೊಬ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ಹೋಗಿ ನೋಡ್ಕೊಂಡು ಬಂದುಬಿಡೋಣ, ಇನ್ನು ನಾಳೆಯಿಂದ ಫ್ರೀ ಆಗೋದಿಲ್ಲ ಅಂತ ಯಜಮಾನ್ರು ಹೇಳಿದ್ರು. ಮತ್ತು ಇನ್ನೇನು ಹುಷಾರಿಲ್ಲದೆ ಇರೋರು ನೋಡೋದಲ್ವ, ಸುಮ್ಮನೆ ಲೇಟ್ ಮಾಡೋದು ಬೇಡ, ಹೋಗಿದ್ದು ನೋಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗು ಚಾರ್ವಿ 4:45ಗೇನು ಟ್ಯೂಷನ್ಗೆ ಹೋದ್ಲು. ನಾವು ಒಂದು 5 ಗಂಟೆ ಅಂದರೆ ಅವರು ಫ್ರೆಂಡೆಲ್ಲ ಬಂದಿದ್ರಲ್ಲ, ಅವ್ರು ಬಂದು ಹೋದ್ಮೇಲೆ ನಾವು ರೆಡಿ ಆಗ್ತಾಯಿದ್ವಿ. ಚಾರ್ವಿ ಟ್ಯೂಷನಿಂದ ಬರೋಷ್ಟರಲ್ಲಿ ಬರಬೇಕು ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಕರೆಕ್ಟಾಗಿ ಹೋಗೋ ಟೈಮ್ಗೆ ಮಳೆ ಹನಿ ಸ್ಟಾರ್ಟ್ ಆಯಿತು. ಆಮೇಲೆ ಕಾರ್ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ರು, ಹಾಗಾಗಿ ಕಾರ್ ಹತ್ರ ಆ ಛತ್ರಿ ತೊಗೊಂಡೆ ಹೊರಟ್ವಿ ನಾನು ಮತ್ತು ಅಂದರೆ ಯಜಮಾನ್ರು ಆಲ್ರೆಡಿ ಮುಂದೆಗಡೆ ಹೋಗಿದ್ರು, ಅವಿ ನಾನಿಬ್ಬರು ಹೊರಡ್ತಾ ಇದ್ದೀವಿ.
ಹ್ಞೂ, ಏನು ಅವಿ, ಮಳೆ ಬರ್ತೈತಾ?
ಇದು
ಅದು ಏನದು?
ಟಾಕ್ಸಿ.
ಛತ್ರಿ. ಅವಿ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಊರು.
ಊರಿಗೆ ಹೋಗ್ತಾ ಇದ್ದೀವಾ? ಯಾರ್ಯಾರು ಹೋಗ್ತಾ ಇದ್ದೀವಿ?
ಊರು.
ಯಾರ್ಯಾರು?
ಊರು.
ಯಾರ್ಯಾರು?
ಊರು.
ಯಾರ್ಯಾರು ಹೋಗ್ತಾ ಇರ್ದೋ?
ಊರು.
ಊರು ಊರು ಊರು. ಅಲ್ಲಿ ಯಾರಿದ್ದಾರೆ ಊರಲ್ಲಿ? ಜ್ಯೋತಿ ಅಕ್ಕ, ಜ್ಯೋತಿ ಅಕ್ಕ ಐತೆ.
ದೋಸೆ.
ಹಾ, ಜ್ಯೋತಿ.
ಚಪಾತಿ.
ಆ
ಚಪಾತಿ.
ಪ್ರಕೃತಿ ಅನ್ನಕ್ಕೆ ಪಕ್ಕುತಿ. ಪ್ರಕೃತಿ.
ತಾಯವ್ವ.
ಚಪಾತಿ.
ಹಾ, ಅವ ಅಜ್ಜಿ, ಅಜ್ಜಿ ಅದಲ್ಲ, ತಾಯವ್ವಜ್ಜಿ, ಅಜ್ಜಿ ಅದಲ್ಲ.
ಚಪಾತಿ.
ಹಾ, ಜ್ಯೋತಿ,
ಚಪಾತಿ.
ಪ್ರಕೃತಿ.
ಚಪಾತಿ.
ಹಾ
ಚಪಾತಿ.
ಹಾ, ಅಜ್ಜಿ, ಅಜ್ಜಿ, ತಾಯವ್ವಜ್ಜಿ, ತಾಯವ್ವ.
ತಾಯತು.
ಏನ
ತಾಯತು.
ಏನ್ ತರಕ್ ಹೋಗೈತೆ?
ಕೇಕು.
ಕೇಕು. ಯಾರಿಗೆ ಕೇಕು?
ಅಮ್ಮ.
ಅಮ್ಮಂಗ ಕೇಕು?
ನಂಜಿ.
ನಿನ್ಗೆ? ನಿನ್ಗಲ್ಲ, ಜ್ಯೋತಿ ಅಕ್ಕಂಗೆ.
ನಂಜೆ.
ಹಾ, ಯಾರಿಗೆ ಕೇಕ್ ಅದು?
ನಂದು.
ನಾವು ಹೋಗ್ತಾ ಇರೋ ಊರೇನು ತುಂಬ ದೂರದಲ್ಲಿಲ್ಲ, ನಮ್ಗೆ ಮದ್ದೂರ್ಗೆ ಸ್ವಲ್ಪ ಹತ್ರನೇ ಇರೋದ್ರಿಂದ ಬೇಗ ಬಂದುಬಿಡ್ಬೋದು ಅಂದ್ಬಿಟ್ಟೆ ಹೊರಟ್ವಿ. ಆದರೆ ಚಾರ್ವಿ ಕರೆಕ್ಟಾಗಿ 8 ಗಂಟೆಗೆ ಟ್ಯೂಷನಿಂದ ಬರ್ತಾಳೆ, ಅಷ್ಟರಲ್ಲಿ ಆರಾಮಾಗಿ ಬರ್ಬೋದು ಅಂತ ಅಂದ್ಬಿಟ್ಟೆ ಹೊರಟ್ವಿ. ಮತ್ತು ಇಲ್ಲಿ ನನಗೆ ಅವ್ರ ಮನೆಗೆ ಎಂಟ್ರಿ ಆಗ್ತಾ ಇದ್ದಂಗೆ ಏನು ಕಾಣಿಸ್ತು ಅಂದರೆ ಒಂದೆಲ್ಗ ಸೊಪ್ಪು ಕಾಣಿಸ್ತು. ತುಂಬಾ ಚೆನ್ನಾಗಿ ಬೆಳೆದಿತ್ತು ಇಲ್ಲಿದ್ದು ಒಂದೆಲ್ಗ ಸೊಪ್ಪು. ಅದರಲ್ಲೂ ಈಗ ಮಳೆ ಊದಿರೋದ್ರಿಂದ ಮನೆ ಸುತ್ತ ಎಲ್ಲ, ಇವ್ರ ಮನೆ ಸುತ್ತ ಎಲ್ಲ ಒಂದೆಲ್ಗ ಸೊಪ್ಪೇ ಬೆಳ್ಕೊಂಡಿದೆ. ಹಾಗೆ ಇನ್ನೂ ಜಾಸ್ತಿ ಇತ್ತಂತೆ, ನಿನ್ನೆ ತಾನೇ ಅಷ್ಟೊಂದೆಲ್ಲ ಬೆಳ್ಕೊಂಡಿದೆ ಅಂದ್ಬಿಟ್ಟು ಒಂದಷ್ಟು ಕಿತ್ಬಿಟ್ಟು ಕಸಕ್ಕೆ ಹಾಕಿದ್ರಂತೆ. ಅದನ್ನೇ ಹೇಳ್ತಾ ಇದ್ದೆ, ಕಸಕ್ಕೆ ಹಾಕಿದಿರಲ್ಲ ನೀವು, ನನಗೆ ಕಿತ್ಕೊಟ್ಟಿದ್ರೆ ಯೂಸ್ ಆಯ್ತಿರ್ಲಿಲ್ವಾ ಅಂತ ಹೇಳ್ತಾ ಇದ್ದೆ. ಮತ್ತು ಈ ಮನೆ ಬಂದು ನಮ್ಮ ಯಜಮಾನ್ರು ಸೋದ್ರ ಮಾವನ ಮನೆ. ಇವರು ಈ ಹುಡುಗಿ ಇಲ್ಲಿ ಇದ್ದಾಳಲ್ಲ, ಅವಳು ನಮ್ಮ ಯಜಮಾನ್ರು ಸೋದ್ರ ಮಾವನ ಮಕ್ಕಳಿಬ್ಬರು ಇದ್ದಾರೆ, ಹೆಣ್ಮಕ್ಳು. ಹಾಗೆ ಅವಳು ಅಕ್ಕ ಬಿಡಕ್ಕ ನಾನು ಕಿತ್ಕೊಡ್ತೀನಿ ಕೇಳ್ತಾ ಇದ್ದೀರಲ್ಲ ಅಂತ ಅಂದ್ಬಿಟ್ಟು ಕಿತ್ಕೊಡ್ತಾ ಇದ್ಲು. ಹಾಗೆ ನಾನು ಕಿತ್ಕೋತೀನಿ, ಬೇಗ ಬೇಗ ಕಿತ್ಕೋಬೋದು ಅಂತ ಅಂದ್ಬಿಟ್ಟು ಮಳೆ ಎಲ್ಲ ಊದಿತ್ತಲ್ಲ, ಚೆನ್ನಾಗಿ ನೀಟಾಗಿ ಹಸ್ರಾಗಿ ಕಾಣಿಸ್ತಾ ಇತ್ತು ಎಲ್ಲ ಕಡೆ. ಇನ್ನೂ ಸುತ್ತ ಎಲ್ಲ ಇತ್ತು, ಎಲ್ಲ ಕಡೆನೂ ಸ್ವಲ್ಪ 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 ಎಷ್ಟೆಷ್ಟು ಬೇಕು ಅಷ್ಟೆಲ್ಲ ಕಿತ್ಕೊಂಡೆ. ಅವಿಗೆ ನಾನು ಒಂದೆಲ್ಗ ಸೊಪ್ಪನ್ನ ಪೌಡ್ರ್ ಮಾಡಿ ಹಾಲ್ಗೆ ಹಾಕೋದ್ರಿಂದ ಇವಾಗ ಖಾಲಿ ಆಗಿಬಿಟ್ಟಿತ್ತು. ಆಲ್ರೆಡಿ ಒಂದೆಲ್ಗ ಸೊಪ್ಪಿನ ಪೌಡ್ರು ಒಂದು ವಾರದ ಮೇಲಾಗಿತ್ತು ಖಾಲಿಯಾಗಿ, ಹಾಗೆ ಕಾಯಿಸ್ಕೊಡ್ತಾ ಇದ್ದೆ. ಹೇಗಿದ್ರು ಇದನ್ನ ನೋಡಿದ್ನಲ್ಲ, ಈಗ ಹೆಂಗಿದ್ರು ಅವಳಿಗೂ ಪೌಡ್ರು ಮಾಡಿ ಹಾಲ್ಗೆ ಹಾಕೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇದ್ರಲ್ಲಿ ಗ್ರೇವಿ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಾಗುತ್ತೆ ಒಂದೆಲ್ಗ ಸೊಪ್ಪಿನ ಗ್ರೇವಿ. ಹಾಗಾಗಿ ಏನೋ ಮಾಡೋದಕ್ಕಾಗುತ್ತೆ. ಫಸ್ಟು ಫ್ರಿಡ್ಜಲ್ಲಿ ಕಿತ್ಕೊಂಡೋಗಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಕೋತಾ ಇದ್ದೆ. ನನಗಂತೂ ಈ ರೀತಿ ಎಲ್ಲಾದರೂ ಹೊರಗಡೆ ಹಿಂಗೆ ಸಿಕ್ಬಿಟ್ರೆ ಸಾಕು, ಕಿತ್ತು ಕಿತ್ತು ಇಟ್ಕೊಬಿಡ್ತೀನಿ. ನನಗೆ ನಮ್ಮ ಚಿಕ್ಕಮ್ಮ ಊರಲ್ಲಿ ಜಾಸ್ತಿ ಒಂದೆಲ್ಗ ಸೊಪ್ಪು ಬೆಳೆಯುತ್ತೆ ಅಲ್ಲೂ. ಜಾಸ್ತಿ ನನ್ಗೆ ಕೇಳಿದಾಗೆಲ್ಲ ಅಲ್ಲಿಂದ ಕಿತ್ತು ಕೊಟ್ಟು ಕಳಿಸ್ತಿದ್ರು ಅವರು. ಅಲ್ಲೆಲ್ಲ ಗಿಡಗಳೀಗ ಇಲ್ವಂತೆ, ಜಾಸ್ತಿ ಬೇಸಿಗೆನಲ್ಲೆಲ್ಲ ಹೊಟ್ಟೋಗ್ಬಿಟ್ಟಿದ್ವಂತೆ ಗಿಡ. ಹಾಗಾಗಿ ಇಲ್ಲ ಇಲ್ಲ ಅಂತ ಹೇಳ್ತಾನೆ ಇದ್ರು. ನಾನು ಕೇಳಿದಾಗೆಲ್ಲ ಆಂಟಿ ಇದ್ದರೆ ಕಿತ್ಕೊಟ್ಟು ಕಳ್ಸು ಆಂಟಿ ಅಂತ ಹೇಳ್ತಾ ಇದ್ದೆ. ಇಲ್ಲ ಕಣ್ಮಗ ಇವಾಗ ಇಲ್ಲ, ಎಲ್ಲ ಗಿಡ ಹಾಳಾಗ್ಬಿಟ್ಟೈತಿ, ಇನ್ನು ಮಳೆ ಬಂದಮೇಲೆ ಏನಾದರೂ ಚಿಗುದ್ರೆ ಚಿಗುರುತ್ತದೇನೋ ಅಂತ ಹೇಳ್ತಾಯಿದ್ರು. ಆಮೇಲೆ ಬಿಡು ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಅದೇ, ಯಾವಾಗಾದರೂ ಹೋದಾಗ ನಾನೇ ಕೀಳ್ಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಆಮೇಲೆಲ್ಲ ಒಂದೆಲ್ಗ ಸೊಪ್ಪನ್ನ ಒಂದು ಕವರ್ ತುಂಬ ಕಿತ್ಕೊಂಡು ಬಂದೆ, ಕಿತ್ಕೊಂಡೆ. ಆಮೇಲೆ ಅವಳು ಕಿತ್ಕೊಟ್ಲು, ಜ್ಯೋತಿನೂ ನಾನಿಬ್ಬರು ಸೇರ್ಕೊಂಡು ಕಿತ್ಕೊಂಡ್ವಿ. ಆಮೇಲೆ ಅಲ್ಲೇ ಸ್ನೇಕ್ ಪ್ಲ್ಯಾಂಟ್ ಕಾಣಿಸ್ತಾ ಇತ್ತು. ನಾನು ಫಸ್ಟ್ ಒಂದು ಮನೆಯಲ್ಲಿ ಸ್ನೇಕ್ ಪ್ಲ್ಯಾಂಟ್ ಆರ್ಡರ್ ಮಾಡಿ ತೊಗೊಂಡು ಬಂದು ನೆಟ್ಟಿದ್ದೆ, ಪಾಟ್ಗೆ ಹಾಕಿದ್ದೆ. ಬಟ್ ಅದು ಸ್ನೇಕ್ ಪ್ಲ್ಯಾಂಟು ಹಾಳಾಗ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಎಲ್ಲ ಗಿಡ ಒಣಗೋಗ್ಬಿಡ್ತು. ಅವಿ ಹೋಗ್ಬಿಟ್ಟು ಅದನ್ನ ಒಂದ್ಸಲ ಹಿಂಗೆ ಜಿಗಿಟು ಬಿಟ್ಟಿದ್ಲು ಒಂದು 2-3 ಸಲ. ಹಾಗಾಗಿ ಅದು ಹಾಳಾಗೇ ಬಿಡ್ತು, ಅದು ಗಿಡನೇ ಬರಲಿಲ್ಲ. ಅದರಲ್ಲೂ ನಾನು ಅದು ಬೇರೆ ಅಂದೆ, ದುಡ್ಡು ಅಮೌಂಟ್ ದುಡ್ಡು ಕೊಟ್ಟು ನಾನು ಗಿಡ ತೊಗೊಂಡು ಬಂದು ನೆಟ್ಟಿದ್ದು ಹಾಳಾಗ್ಬಿಡ್ತಲ್ಲ ಅಂತ. ಆಮೇಲೆ ಇಲ್ಲೇ ಕಿತ್ಕೊಂಡೆ, ಒಂದೆರಡು ಗಿಡ ಕಿತ್ಕೊಂಡೆ. ಮತ್ತು ಇವರು ಮಲ್ಲಿಗೆ ಗಿಡ, ಕನಕಾಂಬ್ರ ಗಿಡ ಎಲ್ಲ ಹಾಕಿದ್ರು. ಮಲ್ಲಿಗೆ ಗಿಡ, ಮಲ್ಲಿಗೆ ಹೂವು ಏನು ಬಿಡ್ತಾ ಇರಲಿಲ್ಲ, ಕನಕಾಂಬ್ರ ಹೂವು ಇತ್ತು ಅಂದ್ಬಿಟ್ಟು ಕಿತ್ಕೊಡ್ತೀನಿ ಕಣಕ್ಕ ತೊಗೊಂಡೋಗ್ರಿ ಅಂತ ಅಂದ್ಬಿಟ್ಟು ಈ ಹುಡುಗರು ಕಿತ್ಕೊಡ್ತಾಯಿದ್ರು.
ತಿಂತೀನಿ ಅಂದ್ರೆ ಚೆನ್ನಾಗಿರ್ತವೆ ಅವು. ಬಿದೈತಾಳಲ್ಲಿ ಅವಿ.
ಅದೇ ಅದೇ ಎಲ್ಲ ಸುತ್ತ ತುಂಬಿಟ್ಟು ತಂಚಲ್ಲಿ ಬಿದ್ದಿರ್ತದೆ ನೋಡು, ಆ ತುಂಬಿಟ್ಟವ್ರ ಲಾಸ್ಟಲ್ಲಿ.
ಅಲ್ಲಿ ಮಾಡಿದ್ರೆ ಮಾಡ್ಬೇಕಕ್ಕ.
ಅದು ಮಾಡಿದೆ.
ಹಂಗೆ ಉದುರ್ತಾ ಇದೆ ಅಣ್ಣ ಊರಲ್ಲಿ ಕುಟುಕ್ಲು. ಅದಕ್ಕೆ ಮೋಡ ಆದಲ್ಲ, ಆ ಕಡೆಗೆಲ್ಲ ಮೋಡ ಆದ. ಹಾಂ, ಹಾಗೆ ಹಂಗೆ ಉದುರ್ತಾ ಇದೆ, ಕಟ್ಕೊಡ್ಬಿಡೋದೇನು ನಾಳೆನೂ ಅದೇ ಹಿಂಗೆ ಅಂತಿರು.
ಕೆಲಸ ಆಗದೆ ಮಾತ್ರ ಕೆಳಗೆ ಬಿದ್ದೋಗಿರೋದು ಎತ್ಕೊಂಗಿಲ್ಲ. ಏನ್ ಮಾಡ್ತಿದ್ದಾಳ ಅವಿ?
ಒಳಗವಳಲ್ಲಿ ಕಾಂಪೌಂಡ್ ಒಳಗವಳು.
ನೋಡಿ ಏನಾರು ಮಾಡ್ತಿರ್ತಾಳೆ. ಆಮೇಲೆ
ಪಾಟ್ ಕೊಡ್ಬೇಕಾದ್ರೆ ಏನ್ ಮಾಡುದು? ಪಾಟ್ ಎರಡು
ಪಾಟ್ಗಳು ಬೇಕೇ
ಈಗ ಪ್ಲಾಸ್ಟಿಕ್ ಪಾಟು ಬಿಸಿಲಲ್ಲಿ ಬಿದ್ರು ಹೋಯ್ತಾವೋ.
ಬಿಡಲಿ. ಬಾಯ್ ಏನು, ಬಾಯ್ ಏನು, ಅಲ್ಲಿ ಅಲ್ಲಿ ನೀಟಾಗನ್ನು ಬಾಯ್ ಏನು, ಸಿ you ಅನು, ಬಾಯ್ ಬಾಯ್ ಕಣ್ರಮ್ಮ.
ಇಲ್ಲೇ ನಮ್ಮ ಯಜಮಾನ್ರು ಅಜ್ಜಿ ಮನೆಯೂ ಇರೋದ್ರಿಂದ ಅಲ್ಲಿ ಅಲ್ಲಿ ಎಲ್ಲ ಹೋಗಿ ನೈಟು 7:30 ಆಗಿಬಿಡ್ತು ಹೊರಡೋಷ್ಟರಲ್ಲಿ. ಹೇಗಿದ್ರು ಅಡುಗೆ ಮಾಡ್ತೀನಿ ಬೇರೆ ಇರಿ ಅಂತ ಹೇಳಿದ್ರು. ಇಲ್ಲ ಮನೆಯಲ್ಲೇ ಅಡುಗೆ ಮಾಡಿ ಇಟ್ಬಿಟ್ಟು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಚಾರ್ವಿ ಬೇರೆ ಬರ್ತಾಳೆ ಬೇಗ ಅಂತ ಅಂದ್ಬಿಟ್ಟು. ಮತ್ತು ಅಲ್ಲೇ ಎಲೆ ಇತ್ತು, ಬೆಳಗ್ಗೆಗೇನು ಸೋಮವಾರ ಕಳಶಕ್ಕಾಗುತ್ತೆ ಅಂದ್ಬಿಟ್ಟು ಎಲೆ ಹಾಗೆ ನುಗ್ಗೆ ಸೊಪ್ಪು ಹೂವು ಎಲ್ಲ ಕಿತ್ಕೊಂಡು ಬಂದು. ನುಗ್ಗೆ ಸೊಪ್ಪು ತುಂಬಾ ಎಳ್ಸಾಗಿತ್ತು, ಚಿಕ್ಕ ಚಿಗುರು ಇದ್ರಿದ್ರಿಂದ ಅಡುಗೆ ಅದು ಉಪ್ಸಾರು ಮಾಡಿದ್ರಂತೂ ತುಂಬ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಗುರಿರೋದನ್ನೇ ನುಗ್ಗೆ ಸೊಪ್ಪನ್ನ ಕಿತ್ಕೊಂಡು ಆಮೇಲೆ ಹೊರಟ್ವಿ. ಚಾರ್ವಿ ಬರೋಷ್ಟರಲ್ಲಿ ಚಾರ್ವಿ 8 ಗಂಟೆಗೆ ಬರ್ತಾಳೆ, ನಾವು ಆಲ್ರೆಡಿ 7:30ಗೆಲ್ಲ ಹೊರಟಿ ಒಂದು 7:45ಲೆಲ್ಲ ಆಲ್ರೆಡಿ ಮನೇಲಿದ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.